ಹರೇ ಶ್ರೀನಿವಾಸ Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಏಕಾದಶಿಯಾದ ಕಾರಣ ನಾನು ಭಗವಂತನ ಬಗ್ಗೆ ಕೆಲವೊಂದು ಮಾತುಗಳನ್ನ ತಿಳಿಸೋಣ ಅನ್ಕೋತಾ ಇದ್ದೀನಿ. ಪೂರ್ತಿ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ನಾವೊಂದು ಕತೆ ಮೂಲಕ ತಿಳಿಸ್ತೀನಿ ನಿಮಗೆಲ್ಲ, ಫುಲ್ ನೋಡಿ.
ಕತೆ ಹೇಳೋಕ್ಕಿಂತ ಮುಂಚೆ ನಿಮಗೆ ಕೆಲವೊಂದು ವಿಷಯಗಳನ್ನ ಹೇಳೋಣ ಅನ್ಕೋತಾ ಇದ್ದೀನಿ. ಆ ವಿಷಯನ ಹೇಳಿದ್ಮೇಲೆ ನಿಮಗೆ ಕತೆ ಹೇಳ್ತೀನಿ.
ನಾವು ಎಲ್ಲಿ ಹುಟ್ಟಬೇಕು, ಯಾರ ಹೊಟ್ಟೆಯಲ್ಲಿ ಹುಟ್ಟಬೇಕು, ಹೇಗೆ ಜೀವನ ಮಾಡಬೇಕು, ಹೇಗೆ ಸಾಯಬೇಕು, ಪ್ರತಿಯೊಂದೂ ಭಗವಂತ ಹಣೆಯಲ್ಲಿ ಬರೆದು ಕಳಿಸ್ಬಿಟ್ಟಿರ್ತಾನಂತೆ ಭೂಮಿಗೆ. ಅದರಂತೆ ನಮ್ಮ ಜೀವನ ಸಾಗ್ತಾ ಇರತ್ತೆ. ಇನ್ನೊಂದೇನು ಅಂದರೆ, ನಾವು ಏನಾದರೂ ಶಿಕ್ಷೆ ಅನುಭವಿಸ್ತಿದ್ದೀವಿ ನಮ್ಮ ಜೀವನದಲ್ಲಿ ಅಂತಂದರೆ ನಾವು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿರ್ತೀವಿ. ಅದೇ ನಾವು ಸುಖ ಅನುಭವಿಸ್ತಿದ್ದೀವಿ ಅಂತಂದರೆ ನಾವು ಮಾಡಿರೋ ಪುಣ್ಯದ ಫಲದಿಂದ ನಾವು ಸುಖ ಅನುಭವಿಸ್ತಾ ಇರ್ತೀವಿ. ಆದರೆ ನಾವೇನಾದರೂ ಜೀವನದಲ್ಲಿ ತುಂಬ ನೋವು ತಿಂತಿರ್ತೀವಿ ಅಂತಂದರೆ ಭಗವಂತನ ಬೈತೀವಿ, ಅಯ್ಯೋ ನಾವೇನು ತಪ್ಪು ಮಾಡಿಬಿಟ್ವಿ, ಭಗವಂತ ಯಾಕೆ ಈ ಥರ ಶಿಕ್ಷೆ ಕೊಡ್ತಿದ್ದಾನೆ ನಮಗೆ ಅಂತ ಹೇಳ್ತೀವಿ. ನಾವು ತಪ್ಪು ಮಾಡ್ತಿದ್ದಾಗ ನಮ್ಗೆ ಅದು ತಪ್ಪು ಅಂತ ತಿಳ್ಕೊಂಡ್ರೂ ಕೆಲವರು ತಪ್ಪು ಅಂತ ಅನಿಸೋದೇ ಇಲ್ಲ. ತಪ್ಪು ಮಾಡ್ತಾ ಹೊಟ್ಟೋಗ್ತೀವಿ, ಇನ್ನೊಬ್ಬರನ್ನ ದೂಷಿಸ್ತಾ ಹೊಟ್ಟೋಗ್ತೀವಿ, ಆವಾಗ ತಪ್ಪು ಅನಿಸೋದೇ ಇಲ್ಲ. ಆದರೆ ನಾವು ನೋವು ತಿಂತಾ ಇದ್ದಾಗ ಮಾತ್ರ ನಮ್ಮ ತಪ್ಪು ನೆನಪು ಆಗಲ್ಲ, ನಾವು ತಪ್ಪೇ ಮಾಡಿಲ್ಲ ಅಂತ ವಾದಿಸ್ತೀವಿ. ಸರಿಯಲ್ಲ ಅಲ್ವಾ? ಸುಖ ಬಂದಾಗ ಮಾತ್ರ ನಾನು ಶ್ರಮ ಪಟ್ಟೆ, ನಾನು ಕಷ್ಟಪಟ್ಟು ಗಳಿಸಿದ ಆಸ್ತಿ ಅಂತ ಹೇಳ್ತಾನೆ ಮನುಷ್ಯ ಸಾಮಾನ್ಯವಾಗಿ. ಸರಿ, ನೀನು ಕಷ್ಟಪಡ್ತಿರ್ತೀಯ, ಅದೇ ಇನ್ನೊಬ್ಬ ಮನುಷ್ಯ ನಿನಕ್ಕಿನ್ನ ಕಷ್ಟಪಡೋನಿರ್ತಾನೆ, ಆದರೆ ಅವನು ನಿನ್ನಷ್ಟು ಗಳಿಸಿರಲ್ಲ. ಯಾಕೆ? ಒಂದು ಮಾತ್ರ ತಿಳ್ಕೊಳ್ಳಿ, ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಸುಖ ಅನುಭವಿಸ್ತಿದ್ದೀವಿ, ಕೋಟ್ಯಾಧೀಶ್ವರರಾಗಿದ್ದೀವಿ ಅಂತಂದರೆ ನಾವು ಮಾಡಿರೋ ಪುಣ್ಯದ ಫಲದಿಂದ ಮಾತ್ರ. ಇನ್ನೊಂದು ಹೇಳ್ತೀನಿ ನಿಮಗೆ, ಪುಣ್ಯದ ಫಲ ಅಂದರೆ ನಾವು ಮಾಡಿರೋ, ಅಂದರೆ ಕಷ್ಟಪಟ್ಟಿದ್ದೀವಿ, ನಾವು ಗಳಿಸಿದ್ದೀವಿ ಅಂತ ಹೇಳ್ತೀರಲ್ಲ, ಒಬ್ಬ ಮನುಷ್ಯಂಗೆ ಪುಣ್ಯ ಅನ್ನೋದಿತ್ತು, ಅವನು ಕೋಟಿ ಕೋಟಿ ದುಡ್ಡು ಭಗವಂತ ಅವನು ಕೊಡಬೇಕು ಅಂತ ಇದ್ದರೆ ಜಸ್ಟ್ ಒಂದು ಲಾಟ್ರಿ ಟಿಕೆಟ್ ಸಾಕು, ಅವನು ತಗೊಳ್ಳೋ ಥರ ಬುದ್ಧಿನೂ ಕೊಟ್ಟು ಅವನು ಕೋಟಿ ಕೋಟಿ ದುಡ್ಡು ಕೊಡ್ತಾನೆ. ಅವನೇನು ಕಷ್ಟಪಟ್ಟ? ಕೆಲವೊಂದು ಅಂದರೆ ಸ್ವಲ್ಪ ದುಡ್ಡು ಕೊಟ್ಟ, ಲಾಟ್ರಿ ತಗೊಂಡ, ದುಡ್ಡು ಬಂತು. ಇದನ್ನು ಕಷ್ಟ ಅಂತೀರಾ? ಇಲ್ಲ ಅಲ್ವಾ? ಈ ಮಾತಿಗಾದರೂ ಒಪ್ಕೋತೀರಾ ಭಗವಂತನ ಅನುಗ್ರಹ, ಅವನು ಮಾಡಿದ ಪುಣ್ಯ ಅಂತ?
ಇದನ್ನು ತಿಳಿಸ್ಬೇಕು ಅಂತಲೇ ಈ ಮಾತು ಹೇಳಿದೆ. ಇನ್ನೊಂದನ್ನು ತಿಳಿಸ್ಬೇಕು ಅಂತಿದ್ದೀನಿ ಇದರಲ್ಲಿ. ಅದೇನು ಅಂತಂದರೆ, ನಾವು ಮಾಡಿರೋ ಅಡುಗೆನಲ್ಲಿ ಉಪ್ಪು, ಖಾರ, ಹುಳಿ ಯಾವುದಾದ್ರೂ ಒಂದು ಜಾಸ್ತಿ ಆದರೆ ಭಗವಂತನ ಅನ್ನಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ. ಆದರೆ ನಮ್ಮ ಬದುಕಿನಲ್ಲಿ ನಮಗೇನಾದರೂ ಒಂದು ಕಷ್ಟ ಬಂತು ಅಂದರೆ ಆವಾಗ ಮಾತ್ರ ಭಗವಂತನ ಬೈತೀವಿ. ನಾ ಏನು ತಪ್ಪು ಮಾಡಿಬಿಟ್ಟೆ, ನನಗೆ ಯಾಕೆ ಈ ಥರ ಕಷ್ಟ ಕೊಡ್ತಿದ್ದಾನೆ ದೇವರು ಅಂತೀವಿ. ತಪ್ಪಲ್ವಾ? ಹಾಗೆ ಅನ್ಬಾರ್ದಲ್ವಾ? ಇನ್ನೊಂದೇನು ಅಂದರೆ, ಭಗವಂತ ನಾವು ಮಾಡಿರೋ ತಪ್ಪುಗಳಿಗೆಲ್ಲ ದಿಕ್ಕು ಶಿಕ್ಷೆ ಕೊಡಬೇಕು ಅಂದ್ಕೊಂಡ್ರೆ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಸಾಮರ್ಥ್ಯ ಎಷ್ಟು ಅಂತ ತಿಳ್ಕೊಂಡು ಕಷ್ಟ ಕೊಡ್ತಾನೆ ಭಗವಂತ. ಒಂದು, ನಾವು ಸಾವಿರ ತಪ್ಪು ಮಾಡಿದ್ರೆ ಹತ್ತು ತಪ್ಪುಗಳಿಗೆ ಮಾತ್ರ ಶಿಕ್ಷೆ ಕೊಡ್ತಾನೆ, ಅದು ಚೂರು ಕೊಡ್ತಾನೆ. ಅದನ್ನು ಎದುರಿಸೋ ಶಕ್ತಿನೂ ಭಗವಂತನೇ ಕೊಡ್ತಾನೆ. ಅದನ್ನು ತಿಳ್ಕೊಳ್ಳಿ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಒಂದಲ್ಲ ಒಂದಿನ, ಇವತ್ತು ಕತ್ಲಿದೆ ಅಂತಂದರೆ ಒಂದಲ್ಲ ಒಂದಿನ ನಮ್ಮ ಬದುಕಿನಲ್ಲಿ ಬೆಳಕು ಬಂದೇ ಬರುತ್ತೆ. ಅದಕ್ಕೋಸ್ಕರ ಕಾಯಬೇಕಷ್ಟೆ. ಭಗವಂತನ ಮಾತ್ರ ನಿಂದಿಸಬೇಡಿ, ಅಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಈಗ ಕತೆನ ನಿಮ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಲ್ಲೋ, ಆ ಕತೆನ ಹೇಳ್ತೀನಿ. ಅದೇನು ಅನ್ನೋದನ್ನು ತಿಳಿಸ್ತೀನಿ ಕೇಳಿ. ಇಬ್ಬರು ಸನ್ಯಾಸಿಗಳು ಇಬ್ಬರು ಸನ್ಯಾಸಿಗಳು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಮಾತಾಡ್ತಿದ್ದಾಗ ಒಬ್ಬರಿಗೆ ಇನ್ನೊಬ್ಬರನ್ನ ಪ್ರಶ್ನೆ ಮಾಡಬೇಕು, ಪರೀಕ್ಷೆ ಮಾಡಬೇಕು ಅಂಥೇಳಿ ಅನಿಸಿ ಪ್ರಶ್ನೆನ ಕೇಳಬೇಕು ಅಂದ್ಕೊಳ್ತಿದ್ದಾಗ ಒಂದು ನೊಣ ಅಡ್ಡ ಬರುತ್ತೆ. ಅಡ್ಡ ಬಂದಾಗ ಅವರು ಒಂದು ಕೈಯನ್ನು ಮುಚ್ಚಿಟ್ಕೋತಾರೆ, ಕೈಯಿಂದ ನೊಣನ ಮುಚ್ಚಿಟ್ಕೋತಾರೆ. ಮುಚ್ಚಿಟ್ಕೊಂಡಾಗ ಕೇಳ್ತಾರಂತೆ ಆ ಸನ್ಯಾಸಿಗಳನ್ನ, ಓ ಇನ್ನೊಬ್ಬರು ಸನ್ಯಾಸಿ, ಈಗ ಈ ನೊಣ ಸಾಯತ್ತಾ ಬದುಕತ್ತಾ ಅಂಥೇಳಿ ಕೇಳ್ತಾರಂತೆ. ಕೇಳಿದಾಗ ಅವ್ರು ಹೇಳ್ತಾರಂತೆ, ಆ ನೊಣಕ್ಕೆ ಆಯುಷ್ ಗಟ್ಟಿ ಇದ್ದರೆ, ಆಯುಷ್ ಇದ್ದರೆ ನಿಮಗೆ ಸಾಯಿಸೋ ಮನಸ್ಸಾಗಲ್ಲ, ನೀವೆಷ್ಟು ಪ್ರಯತ್ನ ಪಟ್ಟರೂ ಕೂಡ ಹೇಗೋ ತಪ್ಪಿಸ್ಕೊಳ್ಳುತ್ತೆ, ಸಾಯಲ್ಲ, ನಿಮ್ಗೆ ಸಾಯಿಸೋ ಮನಸ್ಸು ಆಗಲ್ಲ. ಇಲ್ಲ ಸಾಯಿಸ್ತೀನಿ ಅಂಥೇಳಿ ನೀವು ಪ್ರಯತ್ನ ಪಟ್ಟರೂ ಅದು ತಪ್ಪಿಸ್ಕೊಂಡು ಹೇಗೋ ಹೊಟ್ಟೋಗತ್ತೆ ಹೊರಗಡೆ, ಸಾಯ್ಸೋಕ್ಕಾಗಲ್ಲ. ಅದೇ ಅದರ ಆಯುಷ್ ತೀರಿದೆ, ಇವತ್ತೇ ಸಾಯಬೇಕು, ನಿಮ್ಮ ಕೈಯಿಂದನೇ ಸಾಯಬೇಕು ಅಂತಿದ್ದರೆ ನೀ ಕೈ ಮುಚ್ಚಿಟ್ಕೊಳ್ತಿದ್ದ ಹಾಗೆ ಸತ್ತು ಹೋಗುತ್ತೆ ಅಂಥೇಳಿ ಉತ್ತರ ಕೊಡ್ತಾರಂತೆ ಅವರು. ಅಂದರೆ ತಿಳ್ಕೊಳ್ಳಿ, ನಮ್ಮ ಹಣೆಯಲ್ಲಿ ಏನು ಬರೆದಿದ್ರೆ ಅದೇ ನಡೆಯತ್ತೆ ಹೊರತಾಗಿ ನಾವು ಅಂದ್ಕೊಂಡಿದ್ದು ನಡೆಯಲ್ಲ. ಇದನ್ನೇ ತಿಳಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು ಈ ಕತೆ ಮೂಲಕ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.